ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Siddesh from SMP Techs. Guys, ಯಾರೆಲ್ಲ Gmail ಅಕೌಂಟ್ನ ಯೂಸ್ ಮಾಡ್ತಿದ್ದಾರಾ, ಸೊ ಬೇಗ ಹೋಗ್ಬಿಟ್ಟು ಈ ಒಂದು ಸೆಟ್ಟಿಂಗ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ, ಸೊ ನಿಮ್ಮ ಒಂದು ಜಿಮೇಲ್ಗೆ ನೀವು ಯಾವುದೆಲ್ಲ ಒಂದು ಫೋಟೋಸ್ಗಳನ್ನ ಲಿಂಕ್ ಮಾಡಿದ್ದೀರಾ ಅಥವಾ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡಿದ್ದೀರಾ, ಹಾಗೆ ಡಾಕ್ಯುಮೆಂಟ್ಸ್ಗಳನ್ನ ಏನೇನೆಲ್ಲ ಲಿಂಕ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಜಿಮೇಲ್ಗೆ ಬರುವಂಥ OTPಗಳಾಗಿರ್ಬೋದು, ಮೆಸೇಜ್ಗಳಾಗಿರ್ಬೋದು, ಸೊ ನಿಮ್ಗೆ ಅಥವಾ ನೀವೆಲ್ಲಾದರೂ ವರ್ಕ್ ಮಾಡ್ತಾ ಇದ್ರೆ ನಿಮ್ಮ ಕಂಪ್ನಿ ಕಡೆಯಿಂದ ಬರುವಂಥ ಮೆಸೇಜ್ಗಳು ಲೀಕ್ ಆಗ್ತವೆ. ಇದರಿಂದ ಏನಾಗುತ್ತೆ ಅಂತಂದರೆ, ಸೊ ಹ್ಯಾಕರ್ಗಳು ನಿಮ್ಮ ಒಂದು ಡಾಟಾನ ಹಿಡ್ಕೊಂಬಿಟ್ಟು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡೋದು ಅಥವಾ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ಗಳನ್ನ ತೊಗೊಂಬಿಟ್ಟು ನಿಮ್ಮ ಬ್ಯಾಂಕ್ ಅಕೌಂಟ್ನ hack ಮಾಡ್ಕೊಂಬಿಟ್ಟು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿರೋ ಪ್ರತಿಯೊಂದು ಅಮೌಂಟ್ನು ಸಹ ಝೀರೋ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಬೇಗ ಹೋಗ್ಬಿಟ್ಟು ಈ ಒಂದು ಸೆಟ್ಟಿಂಗ್ನ ಚೆಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಯಾವುದು ಅಂತ ಕಂಪ್ಲೀಟಾಗಿ ಈ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಏನಾದರೂ ಇಷ್ಟ ಆಗಿದ್ರೆ ಸೊ ದಯವಿಟ್ಟು ಒಂದು ಲೈಕ್ನ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಆಗಿರುತ್ತೆ. ವಿಡಿಯೋ ಹಾಗೆ ಈ ಒಂದು ವಿಡಿಯೋ ನಮ್ಮ ಪ್ರತಿಯೊಬ್ಬ ಫ್ರೆಂಡ್ಗೂ ಸಹ ಶೇರ್ನ ಮಾಡಿ. ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ಗೈಸ್, ಮೊದಲಿಗೆ ನಿಮ್ಮ ಮೊಬೈಲಲ್ಲಿರುವಂಥ ನಿಮ್ಮ ಒಂದು Gmail ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಸೊ ಅಪ್ಲಿಕೇಶನ್ನ ಓಪನ್ ಮಾಡ್ಕೊತಿದ್ದಂಗೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಟಾಪ್ ರೈಟ್ ಸೈಡಲ್ಲಿ ನಿಮಗೆ ಒಂದು ಪ್ರೊಫೈಲ್ ಐಕನ್ ಇದೆ. ಸೊ ಈ ಒಂದು ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಒಂದು Gmail ಇದೆ. ಸೊ ನಿಮ್ಮ ಜಿಮೇಲ್ನ ಕೆಳಗಡೆ ನಿಮಗೆ ಒಂದು ಗೂಗಲ್ ಅಕೌಂಟ್ ಅನ್ನೋ ಒಂದು ಆಪ್ಷನ್ ಕಾಣಿಸ್ತಾ ಇರುತ್ತೆ. ಸೊ ಈ ಒಂದು ಗೂಗಲ್ ಅಕೌಂಟ್ ಅನ್ನೋ ಒಂದು ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಗೂಗಲ್ ಅಕೌಂಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಒಂದು ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಕೆಲವು ಆಪ್ಷನ್ಸ್ಗಳಿದ್ದಾವೆ. ಹೋಮ್ ಆಗಿರ್ಬೋದು, ಪರ್ಸ್ನಲ್ ಇನ್ಫೋ ಆಗಿರ್ಬೋದು, ಹಾಗೆ ಡಾಟಾ ಪ್ರೈವೇಸಿ, ಸೆಕ್ಯೂರಿಟಿ, ಈ ರೀತಿಯಾಗಿ ನಿಮಗೆ ಕೆಲವು ಆಪ್ಷನ್ಸ್ಗಳು ಬರ್ತವೆ. ಸೊ ಇಲ್ಲಿ ನೀವು ಏನು ಮಾಡ್ಬೇಕಂತಂದರೆ ಸೆಕ್ಯೂರಿಟಿ ಅನ್ನೋ ಒಂದು ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದರೆ ನಿಮಗೆ ಒಂದು ಆಪ್ಷನ್ ಬರುತ್ತೆ, your devices ಅಂತ ಹೇಳ್ಬಿಟ್ಟು. ಸೊ ಈ ಒಂದು your devices ಒಂದು ಆಪ್ಷನ್ನ ಕೆಳಗಡೆ ಮ್ಯಾನೇಜ್ ಆಲ್ ಡಿವೈಸಸ್ ಅನ್ನೋ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಆಪ್ಷನ್ನ ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ನಿಮ್ಮ Gmail ಯಾವ್ಯಾವ ಮೊಬೈಲ್ಗಳಲ್ಲಿ ಅಥವಾ ಯಾವ್ಯಾವಾದ್ರು ಲ್ಯಾಪ್ಟಾಪ್ ಅಥವಾ ವಿಂಡೋಸ್ಗಳಲ್ಲಿ ಲಾಗಿನ್ ಆಗಿದೆ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ತೋರಿಸ್ತಾ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಂದು Vivo T2X 5G, ಹಾಗೆ Oppo CPH 2239, ಹಾಗೆ ಇಲ್ಲಿ Vivo 1820, ಹಾಗೆ ಇಲ್ಲಿ ಕೆಳಗಡೆ ಸಹ ತೋರಿಸ್ತಾ ಇದೆ one session on Windows computer ಅಂತ. ಸೊ ಇದೇನಿದೆ ನಿಮ್ಮ ಒಂದು Gmail ಏನಿದೆ, ಸೊ ಯಾವ್ಯಾವ ಒಂದು ಮೊಬೈಲ್ ಮತ್ತು ವಿಂಡೋಸ್ಗಳಲ್ಲಿ ಲಾಗಿನ್ ಆಗಿದೆ ಅಂತ ಒಂದು ಕಂಪ್ಲೀಟ್ ಡೀಟೇಲ್. ಸೊ ಇಲ್ಲಿ ಏನು ಮಾಡ್ಬೇಕಂತಂದರೆ ನಿಮ್ಮ ಒಂದು ಮೊಬೈಲ್ನ ಬಿಟ್ಬಿಟ್ಟು, ಎಕ್ಸಾಂಪಲ್ ಅಂದರೆ Vivo T2X ಅನ್ನೋದು ನನ್ನ ಮೊಬೈಲ್. ಸೊ ಅದನ್ನ ಬಿಟ್ಬಿಟ್ಟು ಇಲ್ಲಿ ಕೆಳಗಡೆ Oppo CPH 2239 ಇದೆಯಲ್ಲ, ಸೊ ಈ ಒಂದು ಡಿವೈಸ್ ನಿಮ್ಮದಲ್ಲ ಅಂತಂದರೆ ಏನು ಮಾಡಿ ಅಂದರೆ, ಸೊ ಅದರ ಮೇಲೆ ಕ್ಲಿಕ್ನ ಮಾಡಿ. ನೀವು ಏನು ಮಾಡಬೇಕು ಅಂತಂದರೆ ಸೇಮ್ ನಿಮಗೆ ಸ್ವಲ್ಪ ಲೋಡ್ ಆಗಿಬಿಟ್ಟು ಒಂದು ಆಪ್ಷನ್ ಬರುತ್ತೆ.
ಸೊ ಸ್ವಲ್ಪ ಲೋಡ್ ಆಗಿಬಿಟ್ಟು ನಿಮಗೆ ನಿಮ್ಮ ಒಂದು ಏನಿದೆ ಫಿಂಗರ್ ಅಥವಾ ಪಾಸ್ವರ್ಡ್ನ ಕೊಟ್ಬಿಟ್ಟು ವೆರಿಫೈ ಮಾಡೋಕ್ಕೆ ಕೇಳುತ್ತೆ. ವೆರಿಫೈ ಮಾಡಿ ಆದಮೇಲೆ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡ್ಬೇಕಂತಂದರೆ, ಇಲ್ಲಿ ನಿಮ್ಮ ಒಂದು ಡಿವೈಸ್ ಇದು ಅಲ್ಲ ಅಂತಂದರೆ, ಸೊ Oppo CPH22239 ಈ ಒಂದು ಡಿವೈಸ್ ನಿಮ್ಮದಲ್ಲ ಅಂತಂದರೆ ನೀವು ಏನು ಮಾಡ್ಬೇಕಂತಂದರೆ, ಸೊ ಇಲ್ಲಿ ಒಂದು ಸೈನ್ ಔಟ್ ಅನ್ನೋ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಸೈನ್ ಔಟ್ ಆಪ್ಷನ್ನ ಮೇಲೆ ಕ್ಲಿಕ್ನ ಮಾಡಿ ಸೈನ್ ಔಟ್ ಮಾಡಬೇಕಾಗತ್ತೆ. ಸೊ Oppo CPH ಕೂಡ ನನ್ನದೇ ಒಂದು ಇನ್ನೊಂದು ಮೊಬೈಲ್. ಸೊ ಅದಕ್ಕೆ ನಾನು ಅದನ್ನ ಲಾಗೌಟ್ ಮಾಡ್ತಾಯಿಲ್ಲ, ಎಕ್ಸಾಂಪಲ್ಗೋಸ್ಕರ ನಿಮಗೆ ತೋರಿಸ್ತಾ ಇರೋದು. ಸೊ ಇಲ್ಲಿ ನೀವು ಸೈನ್ ಔಟ್ ಮೇಲೆ ಕ್ಲಿಕ್ನ ಮಾಡಿ ಸೈನ್ ಔಟ್ ಮಾಡಿ ಆದಮೇಲೆ ಏನು ಮಾಡಬೇಕು ಅಂತಂದರೆ, ಸೊ ಡೈರೆಕ್ಟಾಗಿ ನಿಮ್ಮ ಒಂದು ಏನು Gmail password ಇದೆ ಅದನ್ನ ಚೇಂಜ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಮತ್ತೆ ಅವರು ನಿಮ್ಮ ಒಂದು ಸೇಮ್ ಪಾಸ್ವರ್ಡ್ನ ಹಾಕ್ಬಿಟ್ಟು ಜಿಮೇಲಲ್ಲಿ ಲಾಗಿನ್ ಮಾಡಿಕೊಂಡು ನಿಮ್ಮ ಒಂದು ಕಂಪ್ಲೀಟ್ ಆ್ಯಕ್ಸಸ್ನ ತೊಗೊಂಡ್ಬಿಡ್ತಾರೆ. ಸೊ ಗೈಸ್, ಈ ರೀತಿಯಾಗಿ ನಿಮ್ಮ ಒಂದು Gmail ಅಕೌಂಟ್ hack ಆಗಿದೆ ಅಥವಾ ಇಲ್ಲೋ ಅನ್ನೋದನ್ನ ಕಂಪ್ಲೀಟಾಗಿ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಳೋದು. I think video ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ದಯವಿಟ್ಟು ವೀಡಿಯೋನ ಪ್ರತಿಯೊಬ್ಬ ನಿಮ್ಮ Gmail use ಮಾಡೋ ಪ್ರತಿಯೊಬ್ಬ ಫ್ರೆಂಡ್ಗೂ ಸಹ ಶೇರ್ನ ಮಾಡಿ, ಅವ್ರಿಗೂ ಹೆಲ್ಪ್ಫುಲ್ ಆಗಲಿ. ಹಾಗೆ ದಯವಿಟ್ಟು ಇದೇ ರೀತಿಯ ಹೆಚ್ಚಿನ ವೀಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you guys, take care.